ಸರ್, ಬಸ್ ಇರುತ್ತೆ, ಬಸ್ ಹತ್ಕೊಳ್ಳಿ.
ಬಸ್ ಹತ್ಕೊಳ್ಳಿ.
ಬಸ್ ನಾವು ಫಾಲೋ ಮಾಡ್ತಾ ಇರುತ್ತೆ.
ಸ್ಟೇಡಿಯಂ ದಾಟಿ ಲೇಟ್ ಆಗಿದೆ. ಆ, ಎಲ್ಲ ಇದು ಡೈರಿ ಸರ್ಕಲ್ ದಾಟಿ ಇಂಜಿನಿಯರಿಂಗ್ ಕಾಲೇಜ್ ಹತ್ರ ಅಸೆಂಬಲ್ ಆಗೋಣ.
ನಮಸ್ಕಾರ ವೀಕ್ಷಕರೇ, ದಿನಾಂಕ ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರದಂದು ಸ್ಟೇಡಿಯಂ ಬಾಯ್ಸ್ ವತಿಯಿಂದ ಹಾಸನಾಂಬ ತಾಯಿಗಾಗಿ ಹದಿನೈದು ಕಿಲೋಮೀಟರ್ ಓಟ ಎಂಬ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಚಿಕ್ಕ ವಯಸ್ಸಿನಿಂದ ವೃದ್ಧ ವಯಸ್ಸಿನವರೆಗೂ ಹಾಗೂ ಮಹಿಳೆಯರು ಸೇರಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಯಶಸ್ವಿಗೊಳಿಸಿದರು.
Come on, sir. Come on, sir.
Look at my face in the mirror. And I wonder what I see.
Thank you, thank you very much, thank you.
ಆರೋಗ್ಯಕ್ಕಾಗಿ ಓಟ ಎಂದು ಘೋಷಣೆ ಕೂಗುತ್ತಾ ಓಟ ಪ್ರಾರಂಭಿಸಿದರು.
Okay, assistant director ಆಗಿ ಚಂದ್ರಶೇಖರ್ ಸರ್ ಅವರು ಬಂದಿದ್ದಾರೆ. ಅವ್ರಿಗೆ ಎಲ್ಲರ ಪರವಾಗಿ ಕಂಗ್ರಾಚುಲೇಟ್ ಮಾಡ್ತಾ, ಈ ಸ್ಟೇಡಿಯಂ ನಮ್ಗೆ ಇನ್ನೂ ತುಂಬಾ ಅಚ್ಚುಕಟ್ಟಾಗಿ ಮಾಡ್ಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ ಈ ಒಂದು ಹನ್ನೆರಡು ಕಿಲೋಮೀಟರ್ ಮ್ಯಾರಥಾನ್ ತುಂಬಾ ಸಕ್ಸಸ್ಫುಲ್ ಆಗಿ ಮುಗಿಸಿದೀವಿ. ಅವಾಗಲೇ ಹೇಳಿದಾಗೆ ಇದರ ಮೂಲ ಉದ್ದೇಶ ಒಂದೇ ಇರೋದು, ನಮ್ಮ ಯಂಗ್ಸ್ಟರ್ಸ್ ಮಕ್ಕಳುಗಳಲ್ಲಿ ಫಿಟ್ನೆಸ್ ಫ್ರೀಕ್ ಜಾಸ್ತಿ ಆಗಬೇಕು ಅಂತ. ಈ ಮೊಬೈಲ್ ಅಡಿಕ್ಷನ್ ಅಲ್ಲಿ, ಈ ಗೇಮ್ ಅಡಿಕ್ಷನ್ ಅಲ್ಲಿ ಫಿಸಿಕಲ್ ಗೇಮ್ಸ್ ಕಡೆ ಯಾರು ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ. ಅದರಲ್ಲೂ ಖುಷಿ ಆಯ್ತು, ಕೆಲವು ಪೇರೆಂಟ್ಸ್ಗಳು ಅವರೇ ಬೈಕಲ್ಲಿ ಬಂದು ಮಕ್ಕಳನ್ನ ಓಡಿಸ್ತಾ ಇದ್ರು. It's really hats off ma'am. ಈ ಥರ ಪೇರೆಂಟ್ಸ್ಗಳು ಬೇಕು ನಮ್ಮ ಊರಿಗೆ. ಈ ಥರ ಹೆಚ್ಚು ಹೆಚ್ಚು ನಮ್ಮ ಹಾಸನ್ನು ಒಂದು ನೆಕ್ಸ್ಟ್ ಲೆವೆಲ್ ಆಗಬೇಕು ಫಿಟ್ನೆಸ್ ಅಲ್ಲಿ ಅಂತ ನಾನು ಕೇಳ್ಕೊತಾ, ನಮ್ಮ ಎಲ್ಲ ಸೀನಿಯರ್ಸ್ಗಳು ಅದ್ಭುತವಾಗಿ, ನಮ್ಮ ಸತೀಶ್ ಸರ್ ಅವರು ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರು, ಪರೋಕ್ಷವಾಗಿ ಅಥವಾ ಪ್ರತ್ಯಕ್ಷವಾಗಿ ಎರಡೂ ಕೂಡ. ಹಾಗೆ ನಮ್ಮ ವಿಡಿಯೋ ಮಾಡೋಕ್ಕೆ ನಮ್ಮ ಜೊತೆ ಆ ಹುಡುಗರು ಕೂಡ ಹದಿನೈದು ಕಿಲೋಮೀಟರ್ ಓಡಿದ್ದಾರೆ. ಅವ್ರಿಗೂ ಒಂದು thanks ಹೇಳ್ತಾ, ಇಡೀ ನಮ್ಮ ತಂಡಕ್ಕೆ ಎಲ್ಲರಿಗೂ thanks ಹೇಳ್ತಾ, ನಮ್ಮೆಲ್ಲರೂ ಉದ್ದೇಶಿಸಿ ನಮ್ಮ ನಮ್ಮ most most back support and escort team Revanth and team ಅವರು, ರೇವಂತ್ ಅಂಡ್ ಟೀಮ್ ಅವರು ಕಾರ್ನಲ್ಲಿ ನಮಗೆ ಮೋಟಿವೇಟ್ ಮಾಡ್ತಾ, ಡಿ ಜೆ ಸಪೋರ್ಟ್ ಮಾಡ್ತಾ, ನಮ್ಮೆಲ್ಲರಿಗೂ ಕೂಡ ಅವ್ರದ್ದೇ ಆದ ಸಪೋರ್ಟಿವ್ ಮಾಡ್ತಾ ಬರ್ತಿರುವಂತ ಇವ್ರಿಗೆ ರೇವಂತ್.
ಹಾಸನ ಜಿಲ್ಲೆಯ ಉಪನಿರ್ದೇಶಕರು ಚಂದ್ರಶೇಖರ್ ಅವರು ಹಾಸನಾಂಬ ತಾಯಿಗಾಗಿ ಹದಿನೈದು ಕಿಲೋಮೀಟರ್ ಓಟ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬರಿಗೂ ಮೆಡಲ್ ನೀಡಿ ಅಭಿನಂದಿಸಿದರು.
ತಿಂಡಿ ಮಾಡ್ಕೊಂಡು ಹೋಗ್ಬೇಕು ಅಂತ ಮತ್ತೊಮ್ಮೆ ಮನವಿ.
ಖಂಡಿತ. Thank you ಪುಟ್ಟ. ಹಾಕಿಲ್ಲ ಸರ್, ತಗೋ ತಗೋ ತಗೋ. ಕೂತ್ಕೋ ಕೂತ್ಕೋ ನೋಡಿ, ಇಷ್ಟ ಕೂತ್ಕೊಳ್ಳಿ ಕೂತ್ಕೊಳ್ಳಿ. Next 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 next. Thank you.
So ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ದೃಷ್ಟಿಕೋನ್ ಚಾನಲ್ಗೆ welcome back. ದೃಷ್ಟಿಕೋನ್ ಚಾನಲ್ ಎಲ್ಲ ರನ್ನರ್ಸ್ಗೂ welcome back ಅಣ್ಣ.
Thank you.
ಆ, ಇವತ್ತಿನ ಉದ್ದೇಶ, ಮುಖ್ಯ ಉದ್ದೇಶ ಏನು ಅನ್ನೋದು ಒಂದು ಸ್ವಲ್ಪ ವೀಕ್ಷಕರಿಗೆ ಹೇಳಕ್ಕಾಗತ್ತಾ?
ಇದು ರನ್ ಫಾರ್ ಹಾಸನಾಂಬ ಅಂತ ಇವೆಂಟು. ಇದು ಫಿಟ್ನೆಸ್ ಕಾಳಜಿ ಮೂಡಿಸೋ ಮೂಡ್ಸೋಕ್ಕೋಸ್ಕರ ಅಲ್ಲಿ ಸ್ವಲ್ಪ ಏನು ಫಿಟ್ನೆಸ್ ಬಂದು ಆರೋಗ್ಯ ಕಡೆ ಗಮನ ಕೊಡಬೇಕು ಅಂತ ಹೇಳಿ ಈ ಇವೆಂಟ್ ಆರ್ಗನೈಸ್ ಮಾಡ್ತಾ ಇದೀವಿ. ಲಾಸ್ಟ್ ಮೂರ್ ನಾಲ್ಕು ವರ್ಷದಿಂದ. ನಾ ಫಸ್ಟ್ ಶುರು ಮಾಡಿದಾಗ ಒಂದು ಹತ್ತು ಹದಿನೈದು ಜನ ಇದ್ವಿ. ಲಾಸ್ಟ್ ಆದ ಇಪ್ಪತ್ತೈದು ಜನ ಆಯ್ತು, ಐವತ್ತು ಜನ ಆಯ್ತು. ಈ ವರ್ಷ ನೂರ ಆಲ್ಮೋಸ್ಟ್ ನೂರಿಂದ ನೂರೈವತ್ತು ಜನ ಆಗಿದ್ವಿ. ಇದು ಮುಂದಿನ ವರ್ಷ ಇನ್ನೂ ಡಬಲ್ ಆಗ್ಲಿ, ಜನಗಳಲ್ಲಿ ಆರೋಗ್ಯ ಕಾಳಜಿ ಮೂಡ್ಲಿ, ಫಿಟ್ನೆಸ್ ಕಾಳಜಿ ಮೂಡ್ಲಿ, ಹಾಸ್ಪಿಟಲ್ ಕಡೆ ಹೋಗೋದು ಕಡಿಮೆ ಮಾಡ್ಲಿ, ಸ್ಟೇಡಿಯಂ ಕಡೆ ಬರ್ಲಿ ಅಂತ ಇದೊಂದೇ ಆ- ಆ ಉದ್ದೇಶ.
ಸರ್,
ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲ ಆಲ್ಮೋಸ್ಟ್ ಒಂದು ನೂರ್ ನೂರೈವತ್ತು ಜನ ಕಂಪ್ಲೀಟ್ ಮಾಡಿದೀವಿ. ಇನ್ನು ಮುಂದಿನ ವರ್ಷ ಒಂದು ಮುನ್ನೂರು ಜನ ಬಂದು ಎಲ್ಲ ಕಂಪ್ಲೀಟ್ ಮಾಡಲಿ ನಮ್ಮ ಆಶಯ.
ಪ್ರತಿ ವರ್ಷ ಮಾಡಕ್ಕೆ ಇದ್ ಮಾಡ್ತಿದ್ದೀರಿ ಇದನ್ನ?
ಪ್ರತಿ ವರ್ಷ ಮಾಡ್ತೀವಿ. ಹಾಸನಾಂಬ ಜಾತ್ರೆ ಟೈಮಲ್ಲಿ ಮಾಡ್ತೀವಿ. ಎರಡನೇ ಸಂಡೇ ಅಥವಾ ಫಸ್ಟ್ ಮೊದಲನೇ ಭಾನುವಾರ ಮಾಡೋ ಪ್ಲಾನ್ ಇದೆ.
ಹಾ ಆ, ಇದು ಎಷ್ಟ್ ಕಿಲೋಮೀಟರ್ ಆಯ್ತು ಅಣ್ಣ ಈಗ?
ಹನ್ನೆರಡುವರೆ ಕಿಲೋಮೀಟರ್ ಆಗಿದೆ.
ಎಲ್ಲಿಂದ?
ಆ ಶಾಂತಿಗ್ರಾಮ ಟೋಲ್ ಇಂದ ಡೇರಿ ಸರ್ಕಲ್ ವರ್ಗು.
ಹ್ಮ್
ನಾವ್ ಎನ್ ಆರ್ ಸರ್ಕಲ್ ವರ್ಗು ಬರ್ಬೇಕಂತ ಇದ್ವಿ, ಬಟ್ ಸ್ವಲ್ಪ ಜನಗಳು ಆ ಕಡೆ ಈ ಕಡೆ ಆಗಿದ್ರಿಂದ ಡೇರಿ ಸರ್ಕಲ್ ಮುಗಿಸಿದ್ವಿ.
ಹಾ.
ಮುಂದಿನ ವರ್ಷ ಎನ್ ಆರ್ ಸರ್ಕಲ್ ಬರ್ಬೇಕಂತ ಪ್ಲಾನ್.
ಮಹಿಳೆಯರು ಭಾಗವಹಿಸಿದ್ರು?
ಮಹಿಳೆಯರು ಬಂದಿದ್ರು, ಹುಡುಗ ಚಿಕ್ಕ ಮಕ್ಳು ಬಂದಿದ್ರು, ದೊಡ್ಡವ್ರು ಬಂದಿದ್ರು. ಆಲ್ಮೋಸ್ಟ್ ಒಂದು ಹನ್ನೆರಡು ವರ್ಷ ಏಜ್ ಗ್ರೂಪ್ ಇಂದ ಅರವತ್ತು ಅರವತ್ತೈದು ವರ್ಷದವರೆಗೂ ಬಂದು ಓಡಿದ್ದಾರೆ.
ಹಾ.
ಎಲ್ಲ ಕಂಪ್ಲೀಟ್ ಮಾಡಿದ್ದಾರೆ ಹನ್ನೆರಡು ಕಿಲೋ ಹನ್ನೆರಡು ಕಿಲೋಮೀಟರ್. ಸೊ ಯಾರು ಬೇಕಾದ್ರೆ ಮಾಡ್ಬೋದು. ಸ್ವಲ್ಪ ಒಂದ್ ಮೂರ್ ತಿಂಗಳು ಟ್ರೈನಿಂಗ್ ಮಾಡ್ಕೊಂಡ್ಬಂದ್ರೆ ಯಾರು ಬೇಕಾದ್ರೆ ಮಾಡ್ಬೋದು.
ಹ್ಮ್ okay, thank you, thank you ಅಣ್ಣ.
ನಾವು ಫಸ್ಟ್ ಇಯರ್ ಶ್ರವಣಬೆಳಗೊಳದಿಂದ ಓಡಿದ್ವಿ. ನಾನೇ ಸಿಕ್ಸ್ ಅವರ್ಸ್ ಓಡ್ಲಿಕ್ಕೆ ಹತ್ತೇ ಜನ ಓಡಿದ್ದವಾಗ ಅದ್ರಲ್ಲಿ ನಾನೇ ಫಸ್ಟು. ಇನ್ನೆಲ್ಲರೂ ನಿಂತ್ಕೊಂಡು ನಿಂತ್ಕೊಂಡು ಆಂಬುಲೆನ್ಸ್ ಅಲ್ಲಿ ಬಂದ್ರು. ಅದಾದ ನಂತರ ಶ್ರವಣಬೆಳಗೊಳ ಇದ್ರಲ್ಲಿ ಓಡಿದ್ವಿ, ಬೇಲ್ ಬೇಲೂರಿನಲ್ಲಿ ಓಡಿದ್ವಿ. ಅಲ್ಲಿ ಹೆಚ್ಚು ಕಡಿಮೆ ಒಂದು ಐವತ್ತರಿಂದ ಅರವತ್ತು ಜನ ಓಡಿದ್ರು. ಅದಾದ್ಮೇಲೆ ಹಾಸನವರೆಲ್ಲ ಸೇರ್ಕೊಂಡು ಈಗ ಶಾಂತಿಗ್ರಾಮ ಟೋಲಿಂದ ಓಡ್ತಾ ಇದೀವಿ. ಇದು ನನ್ನ ಹಾಸನಾಂಬ ಅವೇರ್ನೆಸ್ಗೋಸ್ಕರ, ಎಲ್ಲ ಸ್ಟೇಡಿಯಂನವರು ಹೆಲ್ತ್ಗೋಸ್ಕರ ಓಡ್ತಾ ಇರೋದು. ಮುಂದಿನ ವರ್ಷ ಇನ್ನೂ ಜಾಸ್ತಿ ಆಗಲಿ ಅಂತ ಹೇಳ್ತಾ ಸ್ಟೇಡಿಯಂ ಇಂದ Prakash, athletic coach.
Thank you, thank you.